ದೇವನೂರು ಮಹಾದೇವ ಅವರು ಹೇಳುವಂತೆ, ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಲ್ಲ ನಾಳೆ ಫಲ ಕೊಡುತ್ತದೆ. ಶಿಕ್ಷಣ ಮಾತ್ರ ನಮ್ಮ ಬಡತನ, ನಮ್ಮ ಜಾತಿಯ ಅವಮಾನ, ನಮ್ಮ ಅಸಮಾನತೆಯ ಕೂಪ, ನಮ್ಮ ಮೌಢ್ಯತೆಯ ಒಂದು ಅಜ್ಞಾನ, ಇದೆಲ್ಲದರಿಂದ ಬಿಡುಗಡೆ ಪಡೆಯಲಿಕ್ಕೆ ಸಾಧ್ಯ ಅಂತ ನಂಬಿರೋನು ನಾನು. ನಾನು ವೀರಣ್ಣ ಮಡಿವಾಳರ್. ನಾನು ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಅಂಬೇಡ್ಕರ್ ನಗರದ ನಿಡಗುಂದಿಯ ಪ್ರಭಾರ ಪ್ರಧಾನ ಗುರುಗಳಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ನಾಡಿನಲ್ಲಿ ಎಲ್ಲ ಮಕ್ಕಳ ಪರಿಸ್ಥಿತಿಯಂತೆಯೇ ನನ್ನ ಬಾಲ್ಯವೂ ಕೂಡ ತುಂಬ ಆರ್ಥಿಕ ಸಾಮಾಜಿಕ ಸಂಘರ್ಷದಿಂದನೇ ಕೂಡಿತ್ತು. ನನ್ನ ತಂದೆ ಬೇರೊಬ್ಬರ ಮನೆಯಲ್ಲಿ ಜೀತಕ್ಕೆ ಇರ್ತಿದ್ರು. ನನ್ನ ತಾಯಿ ಬಾವಿ ಮಣ್ಣು ಹೊರೋದಕ್ಕೆ ಹೋಗ್ತಾಯಿದ್ರು, ರಸ್ತೆ ಕೆಲಸಗಳಿಗೆ ಹೋಗ್ತಾಯಿದ್ರು ನನ್ನ ತಾಯಿ. ಅಂಥ ತಂದೆ ತಾಯಿಯ ಮಗನಾಗಿ ಹುಟ್ಟಿದ ನಾನು ಅಕ್ಷರ ಅನ್ನೋದು ಬಹಳ ಕನಸಿನ ಮಾತಾಗಿತ್ತು ನಮಗೆ. ನನಗೆ ಯಾವಾಗಲೂ ಒಂದು ಸಾಮಾಜಿಕವಾಗಿ ಕೆಲಸ ಮಾಡಬೇಕು ಅನ್ನೋ ತುಡಿತ ಇರ್ತಿತ್ತು. ಆ ಒಂದು ತುಡಿತ ನನ್ನನ್ನು ಹೋರಾಟಕ್ಕೆ ಇಳಿಸ್ತು. ಆಗ ನಾನು ಓದನ್ನು ಗಂಭೀರವಾಗಿ ತೆಗೆದುಕೊಂಡು ನಾನು 2007ನೇ ಇಸ್ವಿನಲ್ಲಿ ಸರ್ಕಾರಿ ಶಾಲಾ ಮಾಸ್ತರ್ನಾಗಿ ಕೆಲಸಕ್ಕೆ, ಕರ್ತವ್ಯಕ್ಕೆ ತೊಡ್ಕೊಂಡೆ. ಅತ್ಯಂತ ರೂರಲ್ ಆಗಿ, ರಿಮೋಟ್ ಆಗಿರುವಂಥ, ಯಾವುದೇ ಮೂಲಭೂತ ಸೌಲಭ್ಯಗಳೂ ತಲುಪದೇ ಇರುವಂಥ ಒಂದು ಜಾಗದಲ್ಲಿ ನಾನು ನನ್ನ ಕನಸಿನ ಶಾಲೆಯನ್ನು ನಿರ್ಮಾಣ ಮಾಡಬೇಕು ಅಂತ ಹುಡುಕ್ತಾ ಇದ್ದಾಗ ನಾನು ಈ ನಿಡಗುಂದಿಯ ಅಂಬೇಡ್ಕರ್ ನಗರ ಶಾಲೆಗೆ ಆ ಒಂದು ಕನಸನ್ನು ನಾನು ನನಸು ಮಾಡ್ಕೋಬಹುದು ಅಂತ ಅನ್ನೋ ಒಂದು ಭರವಸೆ ಮೂಡ್ತು. ಹಾಗಾಗಿ ಈ ಶಾಲೆಗೆ ಬಂದೆ ನಾನು. ನಾನು ಇಲ್ಲಿಗೆ ಮೊದಲನೇ ಸಾರಿಗೆ ಬಂದಾಗ ಸಹಜವಾಗಿ ಅಷ್ಟೊಂದು ಆಕರ್ಷಕವಲ್ಲದ ತರಗತಿ ಕೋಣೆ, ಅಷ್ಟೊಂದು ಆಕರ್ಷಕವಲ್ಲದ ಶಾಲಾ ಪರಿಸರ, ಮೂಲಭೂತವಾಗಿ ಮಕ್ಕಳಿಗೆ ಶೌಚಾಲಯ ಕೂಡ ಇಲ್ಲದೇ ಇರೋಂಥದ್ದು, ಮಕ್ಕಳಿಗೆ ಆಟ ಆಡಲಿಕ್ಕೆ ಕೂಡ ಗ್ರೌಂಡ್ ಇಲ್ಲದೆ ಇರೋಂಥದ್ದು, ಮೈದಾನ ಇಲ್ಲದೆ ಇರೋಂಥದ್ದು, ಇದೆಲ್ಲವನ್ನೂ ನೋಡಿದೆ. ಆ ಕಾರಣಕ್ಕೆ ನಾನು ಇಲ್ಲಿ ಏನಾದರೂ ಬದಲಾವಣೆ ಮಾಡಬಹುದು, ಮಾಡಲೇಬೇಕಿದೆ ಅಂಥೇಳಿ ನಾನು ಅಂದ್ಕೊಂಡು ಕೆಲಸವನ್ನು ಶುರು ಮಾಡಿದೆ.
ಇಡುವ ಜನರಿದ್ದಂತೆ ಸೂಚಿಸುತ್ತದೆ. ರಾಜ ಸ್ವಾರಸ್ಯಕರವಾಗಿದೆ. ಬೊಂಬೆ ತಯಾರಕನು ಎಷ್ಟು ಬೊಂಬೆಗಳನ್ನು ತಂದಿದ್ದನು?
ನಾನು ನೋಡಿದೆ ಹೇಗೆ ನಮ್ಮ ಶಾಲೆಯನ್ನು ಡಿಫ್ರೆಂಟಾಗಿ ರೂಪಿಸ್ಬೋದು ಅಂತ. ಆಗ ನನಗೆ ಹೊಳೆದಿದ್ದೇನು ಅಂತಂದರೆ, ನಾವು ಬಾಲ್ಯದಲ್ಲಿರುವಾಗಲೂ ಅಥವಾ ಈಗಿನ ಬಾಲ್ಯದಲ್ಲಿರ್ತಕ್ಕಂಥ ಮಕ್ಕಳಿಗೂ ಏನು ಇಷ್ಟ ಅಂತಂದರೆ ಕಲರ್ಫುಲ್ ಆದಂಥ ವಾತಾವರಣ ಇಷ್ಟ. ಆ ಎಲ್ಲ ಪರಿಕಲ್ಪನೆಗಳನ್ನು ಇಟ್ಟುಕೊಂಡು ನಾನು ಕೆಲವು ಕಲಾವಿದರ ಸಹಾಯದಿಂದ ನಾನು ಕೂಡ ಸೇರಿಕೊಂಡು ಇಡೀ ಶಾಲೆಯನ್ನು ಒಂದು ಅವರು ಕನಸಿನಲ್ಲೂ ಕೂಡ ನೆನೆಸ್ಕೊಳ್ಳುವಂಥ, ನಿದ್ದೆ ಮಾಡುವಾಗಲೂ ಕೂಡ ಅವರಿಗೆ ಶಾಲೆನೇ ಬರಬೇಕು, ಆ ರೀತಿಯಾದಂಥ ಒಂದು ವಾತಾವರಣವನ್ನು ನಾವು ರೂಪಿಸಿದ್ವಿ. ಒಬ್ಬ ಶಿಕ್ಷಕ ಇದ್ದಾಗ ಮಾತ್ರ ಒಂದು ತರಗತಿ ಕೆಲಸ ಮಾಡುತ್ತೆ ಅಂತ ಹಾಗಿಲ್ಲ. ಇಲ್ಲಿ ಮಕ್ಕಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶಿಕ್ಷಕ ಹೊರಗಡೆ ಇದ್ರೂ ಕೂಡ ತರಗತಿಯೇ ಅವರಿಗೆ ಪಾಠವನ್ನು ಹೇಳ್ಕೊಡ್ಬೇಕು. ಆ ರೀತಿ ಒಳಗೆ ಸ್ಮಾರ್ಟ್ ಕ್ಲಾಸ್ಗಳನ್ನು, ಇಂಟ್ರಾಕ್ಟಿವ್ ಕ್ಲಾಸ್ಗಳನ್ನು, ಕ್ಲಾಸ್ ರೂಮ್ಗಳನ್ನು ನಾವು ರೂಪಿಸಿದ್ದೀವಿ. ಮಕ್ಕಳು 1ನೇತೆಯಿಂದ 5ನೇತೆವರೆಗೂ ಮುಖ್ಯವಾಗಿ ಭಾಷೆಯನ್ನು ಪ್ರಾಕ್ಟಿಕಲ್ಲಾಗಿ ಕಲಿತರು ಅಂತಂದರೆ ಅವರು ಉಳಿದೆಲ್ಲ ವಿಷಯಗಳನ್ನು ಬಹಳ ಸುಲಭವಾಗಿ ಸರಳವಾಗಿ ಕಲಿತಾರೆ ಅನ್ನೋದು ನನ್ನ ನಂಬಿಕೆ. ಆ ಕಾರಣದಿಂದ ಬಹುಭಾಷಾ ಪ್ರಯೋಗಾಲಯವನ್ನು ರೂಪಿಸಿದ್ದೀವಿ.
Hold my hand. Hold my hand.
ನನಗಿರೋದು ಒಂದೇ ಕನಸು ಮತ್ತು ಅದು ಎಲ್ಲರ ನಂಬಿಕೆ, ಎಲ್ಲ ಮನುಷ್ಯರ ನಂಬಿಕೆ ಏನು ಅಂತಂದರೆ ಸಮ ಸಮಾಜದ ನಿರ್ಮಾಣ, ಸಮ ಸಮಾಜದ ಕನಸು ನಮ್ಮ ಎಲ್ಲರ ಜೀವಪರರ ಒಂದು ಕಾಳಜಿ. ಅದು ಯಾವಾಗ ಸಾಧ್ಯ ಅಂತಂದರೆ ಈ ರೀತಿ ಹಳ್ಳಿಗಾಡ, ದಮನಿತ, ಶೋಷಿತ, ಬಡತನದ, ಜಾತಿಯ ಅವಮಾನದಿಂದ ಬಳಲ್ತಾ ಇರುವಂಥ ಏನು ಯಾರ ಕಣ್ಣಿಗೂ ಕಾಣದೇ ಇರುವಂಥ ಒಂದು ಲೋಕ ಇದೆಯಲ್ಲ, ಆ ಲೋಕದ ಜನರನ್ನು, ಮಕ್ಕಳನ್ನು ಮೇಲಕ್ಕೆತ್ತಬೇಕು ಅನ್ನೋದು. ಅದು ಯಾವುದರಿಂದ ಸಾಧ್ಯ ಅಂದರೆ ಶಿಕ್ಷಣದಿಂದ ಸಾಧ್ಯ.
ನಾನು ಏನೆಲ್ಲ ಬರೆದಿದ್ದೀನಲ್ಲ, ಏನೆಲ್ಲ ಕವಿತೆಗಳನ್ನು ಬರೆದಿದ್ದೀನಲ್ಲ, ಆದರೆ ಎಲ್ಲದರ ಆಶಯ ಸಮಾಜ, ಆ ಸಮಾಜವನ್ನು ಆಗು ಮಾಡಬೇಕು, ನಿಜ ಮಾಡಬೇಕು ಅನ್ನೋದೇ ನನ್ನ ಕನಸು.